ಏ, ಇತ್ತಗೆ ಹಾಕಿ, ಇದು ಕಬ್ಬು ಕುಳೆ ಇತ್ತಗೆ ಹಾಕಿ.
ಈ ಆಯ್ತು ಕಮಲ.
ಇನ್ನೂ ಅದ ಅಲ್ಲ ಅಲ್ಲೇ.
ಊಟ ಒಟ್ನಲ್ಲಿ ಖಾಲಿ ಆಗ್ಬೇಕು ಹಂಗಾರೆ. ಹ್ಞೂ, ಇದಕ್ಕೆ ಹಾಕಿ ಹಂಗಾರೆ. ಇದಕ್ಕೆ ಇದಕ್ಕೆ ಮನ ಅಲ್ಲಿ ಇನ್ನೂ ಬೇಜಾನದಲ್ಲ.
ಬಾಲ ಇನ್ನೊಂದು 15.
ಇದಕ್ಕೆ ಹಾಕ್ ಬನ್ನಿ ಹಂಗಾರೆ.
ಅದಕ್ಕೆ ಆಗಿ ಮಿಕ್ತದ ಹಂಗ ಹೆಂಗೋದ್ರು ಬನ್ನಿ ಇಕ್ಕ.
ಇದಕ್ಕೆ ಇದಕ್ಕೆ ಹಾಕಲ್ಲ.
ಟೊಮೊಟೊವ ನಾನು ಈ ತಿಂಗಳ ಎಂಡಿಂಗ್ ನೆಡ್ತೀನಿ, ಹಬ್ಬ ಕಳ್ಕಂದೆ.
ಯಾಕಂದ್ರೆ ಈಗ ಪೈರ್ ಓಡ್ತಾವೆ ಕಣ, ನಾವೇ ಒಸಿ.
ಸೌತೆ ಪೈರು ಅರ್ಜೆಂಟಿಗೆ ಸಿಗ್ಬೇಕಲ್ಲ, ಯಾವ್ದಾರ ನರ್ಸರಿ ಸುತ್ಕೊ ಬಂದ್ಬಿಡಮ್ಮ ಬಾ. ಸೌತೆ ಪೈರು ಎಲ್ಲಿ ಸಿಗ್ತವೆ ಅಲ್ಲಿ? ಬಾ, ಎಲ್ಲ ರೌಂಡ್ ಹೊಡ್ಕೊ ಬಂದ್ಬಿಡೋದ ಆದಂಗಲೇ.
ಸೌತೆ ಅಣ್ಣ, ನೀನು ಇಡೀ ಎಕರೆಗೆ ನೆಡು, ಫಲ ಬೆಳಿಕಿಲ್ಲ ಈಗ. ಅವನ್ನೇ ಕೇಳು.
ಫಲ ಹಂಗ್ ಬರ್ದ ಇದ್ದಾಗ್ಲೇ ರೇಟ್ ಆಗೋದು ಮತ್ತೆ.
ಅದಕ್ಕೆ ಸೌತೆ ಅದಕ್ಕೆ ನೆಡಮ ಅಂತಿರೋದು.
ಫಲ ಬಂದಾಗ ರೇಟ್ ಆದದ.
ನಿನ್ನ ಇಷ್ಟ ಕಣಪ್ಪ, ನಂದೇನೂ ಇಲ್ಲ. ನಾನು ಯಾವ ಇದು 3 ತಿಂಗಳು, 3.5 ತಿಂಗಳು ಬೇಕು ಟೊಮೆಟೊ ಬರಕ್ಕೆ.
ಈಗ ಒಂದ್ ರೌಂಡ್
ಅರ್ಜೆಂಟ್ ಬರೀ.
ಅದಕ್ಕೆ ನಾನೇ ಹೇಳಿಲ್ವಾ, ಸೌತೆ ಆದ್ರೆ ಬೇಗ ಬಂದ್ಬಿಡ್ತದೆ ಆತ ತಗೊಳಮ್ಮ ಅಂತ ಮೊದ್ಲು ಆ ಬೆಳೆಯ. ಈಗ ನರ್ಸರಿ ಆದಷ್ಟು ಸುತ್ಕೊ ಬಂದ್ಬಿಡದ. ಎಲ್ಲಿ ಸಿಗ್ತವೆ?
ದುಡ್ಡಲ್ಲೇ ನಿಮ್ಮ ಮಾವನ್ ಕೇಳಿ ನೋಡು, ಅಲ್ಲಿ ಇದಾವ ನೋಡೋ ಜಗ್ಗಿ.
ಕೇಳಿ ನೋಡ್ತೀನಿ, ಜಗ್ಗಿ ಕೇಳಿ ನೋಡ್ತೀನಿ. ಎಲ್ಲಿ ಸಿಗ್ತವೆ ಅಲ್ಲಿ ರೆಡಿ ಇರ್ಬೇಕು ಅರ್ಜೆಂಟು.
ರೆಡಿ ಇರ್ಬೇಕು ಅಂದ್ರೆ ನೀವು
ಬೆಡ್ಡು ನೆನೆ ಹಾಕ್ಬೇಕು ಮೊದ್ಲು.
ಪ್ಲಾನ್ ಮಾಡಿದ್ಮೇಲೆ
ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿ ಪ್ಲಾನ್ ಮಾಡ್ಕ.
ಸುಮ್ನಿರು, ಇದು ಗಾಳಿ ಬೆಡ್ ವರ್ಷ 20 ದಿವಸ ಆಗೋದು. ಒಸಿ ನೀನ್ ಓದುತ್ತವಿಂದ ಒಸಿ ಬಡ್ಕೊಂಡಿಲ್ಲ ಅಣ್ಣ. ಬೆಡ್ ಮಾಡೋಕ್ ಬಾಲ ಉಳ್ಳ.
ಅಯ್ಯೋ, ಅವ್ನ್ ನಂಬ್ಕೊಂಡಿದ್ರೆ ಹೊಲ ಹಿಂಗೆ ಬಿದ್ದಿರ್ತವೆ. ಹೊಲ ಹಿಂಗೆ ಬಿದ್ದಿರ್ತವೆ ಅವ್ನ್ ನಂಬ್ಕೊಬಿಟ್ರೆ. ಬರೀಕಿಲ್ಲ ಒತರಿಕೆ ಸಂದ್ಗೆ ಅನ್ಕಂದೆ.
ಅದಕ್ಕೆ ಹೇಳೋದು, ಮನೇಲಿ ಒಂದ್ ಜೊತೆ ಎತ್ತು ಗಾಡಿ ಇದ್ರೆ ನಮ್ ಕೆಲ್ಸ ನಾವ್ ಮಾಡ್ಕೋಬೋದು.
ಎತ್ತ ಗಾಡಿ ಇದ್ರೆ ಬೆಡ್ ಹೆಂಗ್ ಮಾಡ್ಬಿಟ್ಟಿ?
ಬೆಡ್ ಯಾಕ್ ಮಡಿಕೈಕಿಲ್ಲ?
ಅದೇ ಕೈ ಬೆಡ್ಡು.
ಕುಪ್ಪಾರ್ ಬಿಡ್ತಾನ, ಕುಪ್ಪಾರ ಹೊಡಿತಾನ. ಹಾ, ಯಾರು ಹಾಕೋದು ಮಣ್ಣು ಆತಿಂದ ಈಚಿಂದ.
ಏನೊಂದ್ 2 ಗಂಟೆ ಎಷ್ಟ್ರ ತಗೋತದ ಕೆಲ್ಸವ ತಕಲಿ ಬಿಡು.
ಕೈ ಬೆಡ್ ಅಣ್ಣ ಕೆಂಪಣ. ಈಗ ಈಗ ಗೊಬ್ಬರ ಸುರ್ಬಿಟ್ಟು, ಆಮ್ಯಾಕೆ ಉಪ್ಪು ಹಾಕ್ಬಿಟ್ಟು ಮ್ಯಾಕೆ ಇನ್ನೊಂದ್ ಒಂದ್ ಇಡೀ ಮಣ್ಣ ಸುಮಾರು ಧೂಳಂಗೆ ಕೊಟ್ರ ಸೊಸಿನೂ ಸಾಯ್ಕಿಲ್ಲ ಖಾರಕ್ಕೆ. ಸೊಸಿ ಬೇರೆ ಕೆಳಕ್ ಬಿಟ್ಟದ್ದು. ಆಮ್ಯಾಗ ಬೇರ್ ಬಿಡ್ತದಲ್ಲ, ಅವಾಗ ಉಪ್ಪು ಇಟ್ಕೊತದ, ಉಪ್ಪು ಗೊಬ್ಬರವ. ಈಗ ಮ್ಯಾಲೆ ಧೂಳಂಗೆ ಇರ್ತದಲ್ಲ, ಪೈರ್ ಗೇಟ್ ಹಾಕಿಲ್ಲ, ಉಪ್ಪು ಖಾರನು ಗೊತ್ತಾಯ್ಕಿಲ್ಲ ಅದಕ್ಕೆ. ಬೇರ್ ಬಿಟ್ಟು ಒಳಗೆ ಕಿಲ್ದಾಗ ಚೆನ್ನಾಗಿ ಹೇಳ್ಕತ್ತದ.
ಏನ್ ಗೊತ್ತಾ, ಮೇಲ್ ಕೊಟ್ಟಿಗೆ ಗೊಬ್ಬರ ಹಾಕಿದಷ್ಟು ಇದು ಎರಡು ಬೆಳೆ ಆರಾಮಾಗಿ ತೆಗಿಬೋದು, ಚೆನ್ನಾಗಿ ಬರ್ತದೆ ಬೆಳೆ. ಬರೀ ಡ್ರಿಪ್ ಉಪ್ಪಲ್ಲಿ ನಾವು ಮೇಂಟೈನ್ ಮಾಡ್ತೀವಿ ಅಂದ್ರೆ ಕಷ್ಟ.
ಕೆಂಪಣ, ಮೊದ್ಲೇ ಗಾದೆ ಅಲ್ವಾ, ರೈತನಿಗೆ ಅದೇನೇ ಮಾಡಿದ್ರು ಎಷ್ಟು ದಕ್ಕಬೇಕು ಅಷ್ಟೇ ದಕ್ಕದು ಅಂತ. ನಾವು ಉಯ್ಲೋ ಅಂತ ಬಿದ್ಕ ಗೆದ್ರು ಕೊನೆಗೆ ಎಷ್ಟು ಬರ್ಬೇಕು ಅಷ್ಟೇ ಬರೋದು.
ಜಿಂಕ್ ತರನೇ ಅಂತ ಅಂದ್ಬಿಟ್ಟು ಕೊಟ್ಟಿರೋದು ಇದು 1600 ರೂಪಾಯಿ ಈ ಚೌರ್ಗೆ. ಈ ಚೌರ್ಗೆ ಏನು ನೋಡ್ತಾ ಇದ್ದೀರಾ, ಇದು 1600 ರೂಪಾಯಿ. ಬರೀ ಹೂವಿನ ಗಿಡ, ಕಬ್ಬು, ಭತ್ತ, ರಾಗಿ ಇಷ್ಟರಲ್ಲೇ ಇದ್ದದ್ದು. ಫಸ್ಟ್ ಟೈಮು ತರಕಾರಿಗೆ ಇಳ್ದೀವ್ನಿ, ಆದಂಗೆ ಆಲಿ ಅಂತ ಇಳಿದ್ಬಿಟ್ಟಿವ್ನಿ. ನೋಡಿ, ಇವು ಮೂರು ರೋಲು, ಇವು ಮೂರು ರೋಲು. ಆಮೇಲೆ ಹೊಲ್ತಾವ ಒಂದು ಪಾತಿ ಅಲ್ಲಿ ಒಂದು ಗಿಡ ನೆಡುಮ ಅಂತ ಅಂದ್ಬಿಟ್ಟು ಅಲ್ಗೊಂದು ರೋಲು, ಒಂದು ಟೇಪು, ಒಟ್ಟು ಎಲ್ಲ ಸೇರಿ 10.5. ಇದು ಬೇವಿನ ಹಿಂಡಿ.
ಇದು 900, 900, ಒಟ್ಟು ಒಂದು 15,000 ಗಂಟ. ಈಗ ಸ್ಟಾರ್ಟಿಂಗೇ 15,000 ಖರ್ಚಾಗಿರೋದು. ಇನ್ನು ಬೆಡ್ ಮಾಡೋದಲ್ಲದೆ, ಪೈರ್ದಲ್ದೆ, ಟ್ರಾಕ್ಟರ್ ಕೊಡೋದಲ್ಲದೆ, ನೋಡಮ್ಮ ಟೋಟಲ್ ಇನ್ನು ಎಷ್ಟೆಷ್ಟು ಹೆಂಗೆ ಹೆಂಗೆ ಖರ್ಚಾಯ್ತದೆ ಅಂತ ಪೂರ್ತಿ ಸಂಪೂರ್ಣ ಎಲ್ಲ ಒಂದು 15 ಗುಂಟೆಗೆ ಎಷ್ಟು ಖರ್ಚಾಗುತ್ತೆ ಅಂತ ತಿಳಿಸ್ತೀನಿ.
ಅಲ್ಲೇ 4 ವರ್ಷದಿಂದ ಅದ ತುಂಬ ಇರ್ಲಿಲ್ಲ. ಅದಕ್ಕೆ ಇದು ಎಷ್ಟು ಒಂದು ರೋಲ್ಗೆ ಮಹಾರಾಜ?
900.
900. ಎಲ್ಲಾನು ಒಮ್ಮೆಗೆ ನೀವೇ ಸುರ್ಕಂದು ನೀಟಾಗಿ ಬೆಡ್ ಮಾಡ್ಬಿಟ್ಟು ಹೋಯ್ತಾ ಇರೋದಯ್ಯ.
ಹೋಯ್ತಾ ಇರೋದೆ ಮಗ, ನೀನು ದುಡ್ಡು ಎಣಿಸ್ತಾ ಇರೋದು ಆ ಡೇಟ್ಗೆ.
ಓ, ಆ ಡೇಟ್ಗೆ ಎಣಿಸ್ಬೇಕಾ?
ಕೈ ಮ್ಯಾಗೆ ಎಲ್ಲ.
ಓ, ಸದ್ಯಕ್ಕೆ ಮೊದ್ಲೇ ಕೇಳಲಿಲ್ವಲ್ಲ, ಮೊದ್ಲೇ ಎಣ್ಸಿದ್ರು ಮಾತ್ರ ಆಮ್ಯಾಗ ಬೆಡ್ ಮಾಡೋದು ಅಂತ.
ಇಲ್ಲ ಇಲ್ಲ, ಬೆಡ್ ಮಾಡ್ಬಿಟ್ಟೆ, ಪೇಪರ್ ಹಾಸ್ಬಿಟ್ಟೆ, ಅಲ್ಲೇ ಕೊಟ್ಬಿಡ್ತಾರ ದುಡ್ಡ ಮಗ. ನೀನೇ ಕೊಡ್ಬೇಕು ದುಡ್ಡ.
ಮಹಾರಾಜ, ನೆನ್ನೆ ಬೆಡ್ ಮಾಡಕ್ ಹೋಗಿದ್ದೆ, ಎಷ್ಟು ಮಾಡ್ದೆ?
1000 ಮಗ, ಎಂಟು ರೋಲು.
ಎಂಟು ರೋಲು. ಎಷ್ಟೊತ್ತಿಗೆ ಮುಗಿಸಿದ್ರಿ?
12:30 ಮಗ, ಏಳು ಆಳು.
12:30ಗೆ ಏಳು ಆಳು. ಒಬ್ಬೊಬ್ರಿಗೆ 1000ನಾ? ಹೋಗ್ ಗೊತ್ತಾಗೆ 1000ಕ್ಕ ಬಂದ್ಬಿಟ್ರಿ ಅದಾಗೆ.
ನೀವು ಮಾಡಿಯಪ್ಪ.
ಹಾ. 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 ಹಾ, ಹಾ. ಹಾ. ನೀನು ಮನೆ ಕೆಲ್ಸಕ್ಕೆ ಬಾ ಅಂತಂದ್ರೆ ಹಿಂಗ್ ಕಳ್ಳಾಟ ಆಡ್ತಾ ಇದೆಯಲ್ಲ, ಯಾಕೆ ನೀನು? ಹಾ? ಓ, ಹಿಂಗ್ 1000ಕ್ಕ ಬರಕ್ಕೆ? ಏನು? ಸೀಮೋದಿಲ್ಲ ಅಂತಂದ್ರೆ ನನ್ಗೆ ಅಲ್ಲಿ ಕೆಲಸ ಇಲ್ವಾ? ಇಟ್ಕೆ ಡಸ್ಟ್ ಎಲ್ಲ ಮೇಕ್ ಒತ್ತಾಕ್ಬೇಕು, ಇನ್ನು ಒಳಗಡೆ ಡಮ್ಮಿ ಗಾರೆ ಮಾಡಿಕ್ಕಿಲ್ವಾ? ಹ್ಞೂ, ಅದು ಹೊರದಿರ್ಲಿ, ಮನೆ ಒಳಗೆ ಡಮ್ಮಿ ಗಾರೆ ಮಾಡ್ಬೇಕಲ್ಲ. ಹಾ, ಮಾಡಿದ್ರೆ ಆಯ್ತದೆ ಎಲ್ಲ, ಮಾಡ್ಬೇಕು ಪಟ ಪಟನೆ. ಅದು ಡೋರ್ ಹಾಕ್ಸ್ಬೇಕು ಒಂದು ಸಿಂಪಲ್ ಆಗಿ. ಫುಲ್ಲು ನೋಡಿ, ಈ ತರ ಏನು ನೋಡ್ತಾ ಇದ್ರೆ ಹಿಂಗೆ ಬೆಡ್ ಮೇಲೆ ಏನ್ ಮಿಕ್ಸ್ ಮಾಡ್ಕೊಂಡಿದ್ದೋ, ಜಿಂಕು, ಬೇವಿನ ಹಿಂಡಿ ಮತ್ತೆ ಉಪ್ಪು ಎಲ್ಲಾನು ಮೂರ್ನು ಹಾಕೊಂಡು, ಅದ್ರ ಮೇಲೆ ಗೊಬ್ಬರ ಹಾಕೊಂಡು, ಈ ತರ ಬೆಡ್ ಮೇಲೆ ಈಗ ನ್ಯಾಟ್ರಲ್ ಬಿಟ್ಕೊಂಡು, ನ್ಯಾಟ್ರಲ್ ಎಲ್ಲ ಈಗೆಲ್ಲ ಟೇಪ್ ಬಿಟ್ಬಿಟ್ಟು ಮಾಮೂಲಿ ಬೆಡ್ ಮಾಡ್ತಾ ಇರೋದೆ ಪೇಪರ್ ಬಿಟ್ಕೊಂಡು. ಒಟ್ಟು ಒಂದು 15 ಕುಂಟೆ ಬರ್ಬೋದೇನೋ ಅನ್ಕೋತೀನಿ ಇದು ಪೂರ್ತಿ. ಈ ಪಾತಿ ಕಬ್ಬು ಚೆನ್ನಾಗಿ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ಕಿಳ್ಸಾಕ್ಬಿಟ್ಟೆ. ಸದ್ಯಕ್ಕೆ ಆ ಕಬ್ಬಿಗೆ ನೀರು ಐತೆ ಅಲ್ಲ ಕೆಳಗಲ್ ಪಾತಿಗೆ. ಈಗ ಬೇರೆ ನೀರಿಂದ ಇದು ಮಾಡ್ತಾ ಇರೋದು, ಅದಕ್ಕೋಸ್ಕರ.